ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರ ಭದ್ರಕಾಳಿ ಶಕ್ತಿಪೀಠ, ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶಿವಶಕ್ತಿ ನೆಲೆಸಿದ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಅಂತಂದ್ರೆ ತೀರ್ಥ ಸ್ನಾನ ಅಂತ, ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನಪ್ಪ ಅಂತಂದ್ರೆ ಎಲ್ಲಾ ತರದಲ್ಲಿ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಮಗೆ ನಿದ್ರೆ ಬರ್ತಾ ಇಲ್ಲ, ಮಾಟ ಮಂತ್ರ ದೋಷಗಳಾಗಿರ್ಬೋದು, ಮತ್ತೆ ವಾಮಾಚಾರಗಳಾಗಿರ್ಬೋದು, ಭೂತಕಾಟಗಳಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ತದೆ ಮನುಷ್ಯನ ಜೀವನದಲ್ಲಿ. ಏನೋ ಒಂದು ಸಮಸ್ಯೆ ಆಗಿ ನಾವು ಬರಲ್ತಾ ಇರ್ತೀರಾ, ಏನೋ ಒಂದು ಆಗಿ ನಮ್ಗೆ ಅಭಿವೃದ್ಧಿ ಆಗಲ್ಲ, ಆರೋಗ್ಯ ದಿನ ದಿನಕ್ಕೂ ಕೆಡ್ತಾ ಇರ್ತದೆ. ಈ ತರ ಸಮಸ್ಯೆಗಳಿಗೆ ಇಲ್ಲಿ ಅಮ್ಮನವರು ಅಂದ್ರೆ ಅಮ್ಮನವರ ಮೂರ್ತಿ ಇರೋದೇ ಸಾಲಿಗ್ರಾಮ, ಇಲ್ಲಿ ಭದ್ರಕಾಳಿ ಅಮ್ಮನವರು ಇರೋದೇ ಸಾಲಿಗ್ರಾಮ, ಮತ್ತೆ ಇಲ್ಲಿ ನರಸಿಂಹ ಸಾಲಿಗ್ರಾಮ, ಉಗ್ರ ಶಿವಶಕ್ತಿ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ಮತ್ತೆ ಚಕ್ರ ಸಾಲಿಗ್ರಾಮ, ಇವುಗಳೆಲ್ಲ ಚಕ್ರ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ, ಮತ್ತೆ ಅಮ್ಮನವರಿಗೆ ಅಭಿಷೇಕ ಮಾಡಿ, ಆ ತೀರ್ಥವನ್ನ ಶೇಖರಣೆ ಮಾಡಿ, ಶೇಖರಣೆ ಮಾಡಿದ ನಂತರ ಆ ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗ ಅನ್ಸುತ್ತೆ. ಬಹಳಷ್ಟು ವಿಶೇಷ.